ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿರೋ ಆ ದೈವಸ್ಥಾನದ ಕಡೆಯವರು. ಎಸ್, ನಮಸ್ತೆ ಸರ್. ನಮಸ್ತೆ
ನಮಸ್ತೆ ಸರ್,
ಸರ್, ಗಮನಿಸ್ತಾ ಇದ್ದೀರಿ ತಾವು. ತಮ್ಮ ಹೆಸರು ಸರ್? ಅಶ್ವಿನ್.
ನನ್ನ ಹೆಸರು ಅಶ್ವಿನ್ ಶೆಟ್ಟಿ ಅಂತ ಹೇಳಿ.
ಓಕೆ ಸರ್, ಈಗ MSEZ ನಿಂದ daivaradane ಗೆ ಅಡ್ಡಿ ಆಗ್ತಾ ಇದೆ. ಪ್ರಾರಂಭದಲ್ಲಿ daivaradane ಗೆ ಅವಕಾಶವನ್ನು ಕೊಡ್ತಾ ಇದ್ರು. ಈ daivaradane ಬೆಳೆದು ಬಂದಂತಹ ಒಂದು ಇತಿಹಾಸ ಜೊತೆಗೆ ಏನಾಯ್ತು ಸರ್ ಮೊನ್ನೆಯ ದಿನ?
ಸರ್, ಏನಾಯ್ತು ಅಂತ ಹೇಳಿದ್ರೆ ಅಲ್ಲಿ daivaradane ಗೆ ಅಡ್ಡಿ ಅಂತ ಹೇಳಿದ್ರೆ ಯಾವಾಗ ಎಕನಾಮಿಕ್ ಝೋನಿಗೆ ಅದು ಸೆಲೆಕ್ಟ್ ಆಯ್ತು ಆ ಏರಿಯಾ, ಆವಾಗಿಂದ ಸಮಸ್ಯೆಗಳು ಇವೆ. ಆದ್ರೆ ಆ ಸಮಸ್ಯೆಗಳು ಬಗೆಹರಿಯುವಂತಹ ಸಮಸ್ಯೆಗಳಾಗಿತ್ತು.
ಓಕೆ.
ಹೇಗೆ ಹೇಳಿದ್ರೆ ನಮಗೆ ಸಂಕ್ರಮಣಕ್ಕಾಗ್ಲಿ ವಾರ್ಷಿಕ ಸೇವೆಗಳಿಗಾಗ್ಲಿ ಹೋಗ್ಬೇಕು ಅಂತಿದ್ರೆ ಒಂದಿಷ್ಟು ದಿವಸಗಳಿಗಿಂತ ಮುಂಚೆ ಈ ಮೇಲಾಧಿಕಾರಿಗಳನ್ನು ಸಂಪರ್ಕಿಸಿ ಅವರಿಗೆ ಮನವಿಯನ್ನು ಕೊಟ್ಟು, ಆ ಮನವಿಗೆ ಅವರು ಉತ್ತರವನ್ನು ಕೊಟ್ಟು, ಆಮೇಲೆ ಸರ್ಜಿನವರಿಗೆ ಅದನ್ನು ತಿಳಿಸಿ, ಸರ್ಜಿನವರು ಅದಕ್ಕೆ ಎಷ್ಟು ಜನ ಹೋಗ್ತಾರೆ ಆ ಡೀಟೇಲ್ ಗಳನ್ನೆಲ್ಲ ಕಲೆಕ್ಟ್ ಮಾಡಿ, ಅವರ ಆಧಾರ್ ಕಾರ್ಡ್ ಇಂಥದನ್ನೆಲ್ಲ ಕಲೆಕ್ಟ್ ಮಾಡಿ ಹೋಗ್ಬಹುದು, ಮಾಡಬಹುದು ಅನ್ನುವಂತ ಅವಕಾಶ ಇತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಈ ತಿಂಗಳ ಸಂಕ್ರಮಣದ ಸೇವೆಗೆ ಅಂತ ಹೇಳಿ ಹೋಗುವಾಗ ಇದು ಕೊನೆಯ ಸರ್ತಿ, ಇನ್ನು ನಿಮಗೆ ಮುಂದೆ ಒಳಗೆ ಹೋಗಿ ಆರಾಧನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಮೊನ್ನೆ ಅಷ್ಟೇ ನಮಗೆ ಅದು ಇಲ್ಲ ಅನ್ನುವ ಪದವನ್ನು ಮೊನ್ನೆ ಅಷ್ಟೇ ಉಪಯೋಗ ಮಾಡಿದ್ದಾರೆ.
ಓಕೆ.
ಅದರ ಮೊದಲು ಮಾತುಕತೆಗಳು ಇತ್ತು, ಆದ್ರೂ ದೈವದ ಕೆಲಸಗಳಿಗೆ ಯಾವುದಕ್ಕೂ ಅಡ್ಡಿ ಆಗ್ಲಿಲ್ಲ. ಅಡ್ಡಿ ಆಗ್ಲಿಲ್ಲ ಅಂದ್ರೆ ಕಷ್ಟದಲ್ಲಿ ಮಾಡ್ತಾ ಇದ್ದೆವು ಎಲ್ಲ.
ಹ್ಮ್ ಹ್ಮ್ ನಿಜ.
ಅದೇ ಬೇರೆ ಕಡೆಗಳಲ್ಲಿ ಆಗುವಾಗ ಸುವ್ಯವಸ್ಥಿತ ರೀತಿಯಲ್ಲಿ ಮಾಡ್ಲಿಕ್ಕೆ ನಮಗೆ ಅವಕಾಶ ಇರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೂ ಏನೋ ಒಂದು ರೀತಿಯಲ್ಲಿ ದೈವಕ್ಕೆ ನಮಗೆ ಸಾಧ್ಯ ಆಗುವ ರೀತಿಯಲ್ಲಿ ಸೇವೆ ಮಾಡ್ಲಿಕ್ಕೆ ಅವಕಾಶಗಳಿತ್ತು.
ಹ್ಮ್
ಆದ್ರೆ ಇದು ಇನ್ನು ಮುಂದಕ್ಕೆ ಇದು ಇದೇ ತರ ಆದ್ರೆ ಆ ಸೇವೆಯ ದಿನಗಳ ಹತ್ರ ಬರುವವರೆಗೆ ನಮಗೆ ಆ ಸೇವೆ ಇದೆಯೋ ಇಲ್ವೋ, ನಮಗೆ ಒಳಗೆ ಹೋಗ್ಲಿಕ್ಕೆ ಬಿಡ್ತಾರೋ ಇಲ್ವೋ, ಈ ಸಂಕೋಚವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ದೈವದ ಸೇವೆಯನ್ನು ಮಾಡುವಂತ ಏಕಾಗ್ರತೆ ಯಾರಿಗೂ ಇರುವುದಿಲ್ಲ, ಮತ್ತೆ ಮನಸ್ಸಿನಲ್ಲಿ ಅದು ಏಕಚಿತ್ತವೂ ಇರುವುದಿಲ್ಲ.
ಹ್ಮ್ ಹ್ಮ್ ನಿಜ.
ಈ ಸಮಸ್ಯೆಗಳೇ ತಲೆ ಮೇಲೆ ಹಾರಾಡ್ತಾ ಇದ್ರೆ ಆ ಸಮಸ್ಯೆಗಳನ್ನು ಇಟ್ಟುಕೊಂಡು ದೈವ ಸೇವೆ ಮಾಡುವುದು ಹೇಗೆ ಅನ್ನುವಂತಹ ನಮಗೆ ಪ್ರಶ್ನೆ ಮೂಡಿ ಬಂದಿದೆ.
ಹ್ಮ್
ಹಾಗಾಗಿ ನಾವು ಈಗ ಮೇಲಾಧಿಕಾರಿಗಳಲ್ಲಿ ಹಾಗೂ ಸೆಸ್ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇವೆ, ಈ ಸಮಸ್ಯೆಗೊಂದು ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಅವರು ಕೊಡಬೇಕು.
ಹ್ಮ್
ಅಲ್ಲಿ ಆ ಸೇವೆಯನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಅಲ್ಲಿಗೊಂದು ಮಾರ್ಗದ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅದನ್ನು ಕೈಗಾರಿಕಾ ವಲಯದಿಂದ ನಮಗೆ ಹೊರಗಿನ ಸಂಪರ್ಕವನ್ನು ಕೊಟ್ಟು ಅದನ್ನು ಪ್ರತ್ಯೇಕ ಮಾಡಿ ಅಲ್ಲಿ ಆ ಸ್ಥಳವನ್ನೊಂದು ನಮಗೆ ರಕ್ಷಣೆ ಮಾಡಿ ಕೊಡ್ಬೇಕು ಅಂತೇಳಿ ನಾವು ಒಂದು ಅವರ ಹತ್ರ ಮನವಿ ಮಾಡ್ತಾ ಇದ್ದೇವೆ ಎಲ್ಲರ ಹತ್ರ.
ಹ್ಮ್ ಓಕೆ
ಇದಕ್ಕೆ ಎಲ್ಲರ ಸಹಕಾರವನ್ನು ಕೇಳ್ತಾ ಇದ್ದೇವೆ.
ಓಕೆ, ಈಗ 800 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ದೈವಸ್ಥಾನ ಅದು nellidadiguttu.
ಹಾ,
ಈಗ ಇಂತಹ ಒಂದು ದೈವಸ್ಥಾನಕ್ಕೆ ಈಗ ಸಮಸ್ಯೆಗಳು ಆಗ್ತಾ ಇದೆ ಅಂತ ಹೇಳಿದ್ರೆ ಜನಪ್ರತಿನಿಧಿಗಳ ಬಗ್ಗೆ ಜೊತೆಗೆ ಚರ್ಚೆಯನ್ನ ಮಾಡಿದ್ರೆ ಅವರು ಏನೇ ಹೇಳ್ತಾರೆ, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಅಶ್ವಿನ್ ಅವರೇ?
ಹೌದು ಯಾರಿಗೂ ಅಂದ್ರೆ ಜನಪ್ರತಿನಿಧಿಗಳಿಗೂ ಕೂಡ ನಾವು ಅವರನ್ನು ಸಂಪರ್ಕಿಸಿದಾಗ ಅದು ಉಳಿಬೇಕು, ಅದ್ರ ಬಗ್ಗೆ ಪ್ರಯತ್ನ ಮಾಡುವ, ಮಾತಾಡುವ ಈ ರೀತಿಯಾದ ಉತ್ತರಗಳೇ ಸಿಕ್ಕಿದ ಹೊರತು ಎಲ್ಲಿಯೂ ನಕಾರಗಳು ನಮಗೆ ಸಿಕ್ಲಿಲ್ಲ. ಯಾರನ್ನು ನಾವು ಇಲ್ಲಿ ದೂರುವ ಹಾಗಿಲ್ಲ. ಯಾಕೆಂತ ಹೇಳಿದ್ರೆ ಈವರೆಗೆ ಸರ್ಜಾಧಿಕಾರಿಗಳು ಕೂಡ ಅವರ ಕರ್ತವ್ಯಗಳನ್ನು ಮಾಡಿದ್ರು ಕೂಡ ಒಂದು ಕಡೆಯಲ್ಲಿ ನಮಗೆ ಭರವಸೆಯ ಮಾತುಗಳನ್ನೇ ನೀಡ್ತಾ ಬಂದಿದ್ದಾರೆ ಹೊರತು ಆಗುವುದೇ ಇಲ್ಲ ಅಂತ ಹೇಳುವಂತ ಮಾತುಕತೆಗಳನ್ನು ಕೊಡ್ಲಿಲ್ಲ. ಅಲ್ಲದೆ ಆ ನೆಲ್ಲಿದಡಿ ಗುತ್ತಿನ ಮನೆತನಕ್ಕೆ ಸಂಬಂಧಪಟ್ಟಂತ 50 ಎಕರೆ ಜಮೀನು ಇತ್ತು. ಆ ಜಮೀನಲ್ಲಿ ನಮ್ಮ nellidadiguttu ಮನೆತನದವರು ಕೂಡ ಈ ಯಾವುದು ಕೈಗಾರಿಕಾ ವಲಯಕ್ಕೆ ಅಡ್ಡಿಪಡಿಸ್ಲಿಲ್ಲ. ಅವರು ಎಲ್ಲಾ ಜಮೀನನ್ನು ಕೊಟ್ಟಿದ್ದಾರೆ. ಆದ್ರ ಆ ಜಮೀನುಗಳನ್ನು ತಗೊಳ್ಳುವಂತ ಸಂದರ್ಭದಲ್ಲಿ ಕೂಡ ಈ ಅಧಿಕಾರಿಗಳು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ದೈವಸ್ಥಾನವನ್ನು ಉಳಿಸುವ ಹಾಗೆ ನೋಡಿಕೊಳ್ಳುವ ನಾವು, ಉಳಿದ ಜಾಗವನ್ನು ನೀವು ಕೊಡಿ ಅಂತ ಹೇಳಿ ಆ ಕಾಲದಲ್ಲಿ ಆ ರೀತಿಯ ಮಾತುಕತೆಗಳೇ ನಡೆದದ್ದು ವಿನಃ ಈ ದೈವಕ್ಕೆ ಸಂಬಂಧಪಟ್ಟಂತಹ ಜಾಗ ಈಗ ಯಾವುದು ಉಳಿದಿದೆಯೋ ಆ ಜಾಗವನ್ನು ನಾವು ಕೊಡ್ತೇವೆ ಅಂತ ಬಾಯಿ ಮಾತಲ್ಲೇ ಆಗ್ಲಿ ಅಥವಾ ಕರಪತ್ರದಲ್ಲೇ ಆಗ್ಲಿ ಕೊಟ್ಟಂತಹ ದಾಖಲೆಗಳು ಎಲ್ಲೂ ಇಲ್ಲ. ನಾವು ಯಾರು ಹೇಳೂ ಇಲ್ಲ. ಇನ್ನು ಮುಂದಕ್ಕೂ ನಮಗೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳಿದ್ರೆ ಅದು ಉಳಿದಿರುವಂತಹ ಜಾಗ ನೆಲ್ಲಿದಡಿ ಗುತ್ತಿನ ಕಾಂತೇರಿದ ಯಜಮಾದಿ ದೈವಕ್ಕೆ ಸೇರಿದ ಜಾಗ ಹೊರತು ಯಾವುದೇ ವ್ಯಕ್ತಿಗತವಾದ ಜಾಗ ಅಲ್ಲ. ಗುತ್ತು ನೆಲ್ಲಿದಡಿ ಗುತ್ತಿನವರು ಅದಕ್ಕೆ ರಕ್ಷಕರಾಗಿರ್ತಾರೆ ಹೊರತು ಅದಕ್ಕೆ ಮೂಲ ರಕ್ಷಕ ಯಾರು ಅಂತ ಹೇಳಿದ್ರೆ ಕಾಂತೇರಿ ಜುಮಾದಿ. ಹಾಗಾಗಿ ಯಾರು ಅದನ್ನು ಕೊಡ್ತೇವೆ ಅಥವಾ ಕೊಡುವುದಿಲ್ಲ ಅಂತ ಹೇಳುವ ಧೈರ್ಯವನ್ನು ಮಾಡುವಷ್ಟು ಸಾಹಸ ನೆಲ್ಲಿದಡಿಯಲ್ಲಿ ಯಾರಿಗೂ ಇಲ್ಲ. ಹಾಗಾಗಿ ನಮ್ಗೆ ಆ ಜಾಗ ಏನು ಉಳಿದಿದೆ ಅಲ್ಲಿ ನಮಗೆ ಯಾವುದೇ ರೀತಿಯ ಕಟ್ಟಡಗಳಿಗಾಗಿ ಅಲ್ಲ, ಆ ದೈವಸ್ಥಾನ ನೆಲ್ಲಿದಡಿ ಗುತ್ತಿನ ಚಾವಡಿ ಮತ್ತು ಆ ಒಳಗುಡ್ಡೆಯಲ್ಲಿರುವಂತಹ ಬಂಡಿ ಸ್ಥಾನ ಈ ನಿರ್ಮಾಣ ಮಾಡಿ ಅದರ ದೈನಂದಿನ ಕಾರ್ಯಕ್ರಮಗಳು, ವಾರ್ಷಿಕ ಕಾರ್ಯಕ್ರಮಗಳು, ತಿಂಗಳ ಸಂಕ್ರಮಣದ ಕಾರ್ಯಕ್ರಮಗಳು, ವಾರ್ಷಿಕ ಪಂಚಪರ್ವಗಳನ್ನು ಮಾಡುವಲ್ಲಿಗೆ ಅಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಮುಕ್ತವಾದ ಅವಕಾಶ ಸಿಗುವ ಹಾಗೆ ಆಗ್ಬೇಕು ಅನ್ನೋದೇ ನಮ್ಮದೊಂದು ಕೋರಿಕೆ.
ಈಗ ಆರಂಭದಲ್ಲಿ ಈಗ ಏನಾಯ್ತು ಅಂತ ಹೇಳಿದ್ರೆ SEZ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಏನು ಹೂ ನೀರು ಸಮರ್ಪಣೆ ಇರ್ಬೋದು, ದೈವಕ್ಕೆ ನಿತ್ಯ ದೀಪ ಇರ್ಬೋದು, ಸಂಕ್ರಮಣ ಇರ್ಬೋದು, ದೀಪಾವಳಿ ಇರ್ಬೋದು, ಚೌತಿ ಅಷ್ಟಮಿ ಎಲ್ಲ ಇರ್ಬೋದು. ಈ ಸಂದರ್ಭದಲ್ಲಿ ಅವಕಾಶವನ್ನು ಕೊಡುತ್ತೆ. ಏಕಾಏಕಿ ಈ ನಿರ್ಧಾರವನ್ನು ತಡೆಯೋದಕ್ಕೆ ಕಾರಣ ಏನು ಅಶ್ವಿನ್ ಅವರೇ?
ಅಂದ್ರೆ ಈ ಕಾರಣ ಏನು ಅಂತ ಹೇಳಿ ನಮ್ಮ ಕಣ್ಣೆದುರಿಗೆ ಎಲ್ಲೂ ಬರ್ಲಿಲ್ಲ. ಅದು ಯಾಕಾಗಿ ಆ ತರದ ಮಾತು ಬಂತು ಅಂತ ಕೂಡ ನಮಗೆ ಇಷ್ಟವರೆಗೆ ತಿಳಿದಿಲ್ಲ. ನಾವು ಅದನ್ನು ತಿಳಿಯುವ ಪ್ರಯತ್ನಕ್ಕೂ ಹೋಗ್ಲಿಲ್ಲ. ಯಾಕೆ ಹೇಳಿದ್ರೆ ನಮಗೆ ಇದಕ್ಕೊಂದು ಶಾಶ್ವತವಾದ ಪರಿಹಾರವೇ ಬೇಕಿತ್ತು. ಆದ್ರೂ ನಾವು ಇಷ್ಟರವರೆಗೆ ಸರ್ಕಾರದ ಆದೇಶಗಳೇನಿದೆ, ಸೆಸ್ಸಿನ ಆದೇಶಗಳು ಏನಿದೆ, ಆ ಆದೇಶವನ್ನು ಮೀರಬಾರ್ದು ಅನ್ನುವಂತಹ ಕಾರಣಕ್ಕೆ ಇದು ಕೆರೆ ನೀರು ಕುಡಿಲಿಕ್ಕೆ ದೊಣ್ಣೆ ನಾಯಕನ ಅಪ್ಪಣೆ ಕೇಳಿದ ಹಾಗೆ ನಮ್ಮ ದೈವದ ಸೇವೆ ಮಾಡ್ಲಿಕ್ಕೆ ನಾವು ಇವರ ಹತ್ರ ಪ್ರತಿ ತಿಂಗಳ ಸಂಕ್ರಮಣಕ್ಕೂ ಇವರಿಗೆ ಮಾಹಿತಿಯನ್ನು ನೀಡಿ ಅರ್ಜಿಯನ್ನು ಬರೆದು, ವಾರ್ಷಿಕ ಕಾರ್ಯಕ್ರಮಕ್ಕೂ ಮಾಹಿತಿಯನ್ನು ನೀಡಿ ಅರ್ಜಿಯನ್ನು ಬರೆದು ಅವರ ಉತ್ತರಕ್ಕೆ ಕಾದು ಆ ಸೇವೆಗಳನ್ನೆಲ್ಲ ಮಾಡ್ತಾ ಇದ್ದೆವು. ಆದ್ರೆ ಇದು ಸಕಾಲ ಬಂದಿರಬೇಕು. ಒಂದು ಈ ಸಂದರ್ಭದಲ್ಲಿ ಏನೋ ಆ ದೈವಸ್ಥಾನದ ಸ್ಥಾನವನ್ನು ಉಳಿಸಿಕೊಳ್ಳುವಂತಹ ಸಂದರ್ಭ ಬಂದಿರಬೇಕು.
ಹಾಗಾಗಿ ಇದು ಹಾಗೆ ಆಗಿದೆ. ನಾವು ವ್ಯಕ್ತಿಗತವಾಗಿ ಯಾರನ್ನೂ ದೂರ್ಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ.
ಓಕೆ
ನಮಗೆ ಅದು ಗೊತ್ತೂ ಕೂಡ ಇಲ್ಲ, ಅದು ಯಾಕಾಗಿ ಆ ರೀತಿ ಬಂತು ಅನ್ನೋ ವಿಷಯ ಕೂಡ ನಮಗೆ ಎಲ್ಲಿಂದಲೂ ತಿಳಿಯಲೂ ಇಲ್ಲ, ತಿಳಿಯುವ ಪ್ರಯತ್ನವನ್ನು ನಾವು ಮಾಡ್ಲಿಲ್ಲ.
ಓಕೆ. ಈಗ ಪ್ರತ್ಯೇಕ ದೈವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪ್ರತ್ಯೇಕ ದಾರಿ ವ್ಯವಸ್ಥೆಯಿಂದ ತಾವು ಬೇಡಿಕೆಯನ್ನು ಮುಂದಿಡ್ತಾ ಇದ್ರಿ. ಆ ಬೇಡಿಕೆಗೆ ಕಂಪನಿಯನ್ನು ಹೇಳುತ್ತೆ ಅಶ್ವಿನ್ ಅವರೀಗ?
ಹೌದು, ಆ ಕಂಪನಿಯವರು ನಮಗೆ ಅದಕ್ಕೆ ಉತ್ತರವನ್ನು, ನೇರವಾದ ಉತ್ತರವನ್ನು ಕೊಡ್ಲಿಲ್ಲ.
ಓಕೆ.
ಆದ್ರೆ ಈಗ ಅಲ್ಲಿನ ಒಂದು ಭೌಗೋಳಿಕ ಪ್ರದೇಶವನ್ನು ನೋಡಿದಾಗ ನೆಲ್ಲಿದಡಿ ಗುತ್ತುವಿನ ನಂತರದ ಬಜಪೆಯ, ಅಂದ್ರೆ ಬಜಪೆಯ ಕಡೆಗೆ ಹೋಗುವಂತಹ ಜಾಗ ಅದೇನಿದೆ ಅದೀಗ ಹೊರವಲಯದ ಕೈಗಾರಿಕೆಗಳಿಗೆ ನೋಟಿಫೈ ಆಗ್ತದೆ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಅದು ಸೆಸ್ಸಲ್ಲಿ ಇದಾದಂತಹ ಜಾಗವೇ ಇರೋದು, ಸ್ಪೆಷಲ್ ಇಕನಾಮಿಕ್ ಝೋನಿಗೆ ಅಧೀನಪಡಿಸಿಕೊಂಡಂತ ಜಾಗವೇ.
ಹ್ಮ್
ಆದ್ರೆ ಅಲ್ಲಿ ಯಾವುದೇ ಕಂಪನಿಗಳು ಬಾರದ ಕಾರಣ ಅದನ್ನು ಹೊರವಲಯದ ಕಂಪನಿಗಳಿಗೆ ಅದನ್ನು ನೋಟಿಫೈ ಮಾಡ್ತಾರೆ ಅಂತ ಹೇಳಿ ಆಗಿದೆ.
ಓಕೆ
ಆ ಹೊರವಲಯದ ಕಂಪನಿಗಳಿಗೆ ಬೇಕಾಗಿ ಅಲ್ಲಿ ರಸ್ತೆಯ ಒಂದು ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದಾರೆ. ಅದು ಸೆಸ್ಸಿನ ರಸ್ತೆಯನ್ನೇ ಕಲ್ಪಿಸಿ ಕೊಟ್ಟಿದ್ದಾರೆ.
ಓಕೆ
ಆ ರಸ್ತೆ ಎಲ್ಲಿವರೆಗೆ ಬಂದಿದೆಯೋ ಅಲ್ಲಿಂದ 300 ಮೀಟರ್ ದೂರದಲ್ಲಿ ಈ ಕಂತೇರಿ ಜುಮಾದಿ ದೈವದ ಒಳಗುಡ್ಡೆಯ ಬಂಡಿ ಸ್ಥಾನ ಇತ್ತು. ಆ ಬಂಡಿ ಸ್ಥಾನದಿಂದ 200 ಮೀಟರ್ ದೂರದಲ್ಲಿ ನಮ್ಮ ನೆಲ್ಲಿದಡಿ ಗುತ್ತಿನ ಮನೆ ಇರುವಂತದ್ದು.
ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಆ ರಸ್ತೆಯ ಅವಕಾಶವನ್ನು ಕಲ್ಪಿಸಿಕೊಡುವಲ್ಲಿ ತೊಂದರೆ ಏನು ಸಮಸ್ಯೆಗಳಾಗ್ಲಿಕ್ಕಿಲ್ಲ.
ಹ್ಮ್
ಯಾಕೆಂತ ಹೇಳಿದ್ರೆ ಅಲ್ಲಿ ಕಳವರಲ್ಲಿ ದೇವಸ್ಥಾನ ಇರ್ಬೋದು, ಅಥವಾ ಅಲ್ಲಿ ಪಣಂಬೂರು ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರುವಂತಹ ದೈವಸ್ಥಾನಗಳಿರ್ಬಹುದು.
ಹ್ಮ್ ಹ್ಮ್
ಇವುಗಳಿಗೆ ಹೊರವಲಯದ ಇಂಡಸ್ಟ್ರಿಗಳಿರುವುದು. ಅಲ್ಲಿ ಆ ದೈವಗಳ ಸೇವೆಗಳು ಈಗಲೂ ನಡೀತಾ ಇವೆ.
ಓಕೆ.
ಪಣಂಬೂರಲ್ಲಿ ಇನಿಷಿಯಲಿ ಆದಂತಹ ಫಸ್ಟ್ ಸ್ಟೇಜ್ ಅಲ್ಲಿ ಅದು ಸೆಸ್ಸಿಗೆ ಹೋದಂತದ್ದು, ಕೈಗಾರಿಕಾ ವಲಯಕ್ಕೆ ಹೋದಂತದ್ದು.
ಹ್ಮ್ ಹ್ಮ್ ಓಕೆ.
ಅಲ್ಲೇ ಆವಾಗ್ಲೇ ಅವಕಾಶ ಕೊಟ್ಟದ್ದು ಈಗಿನವರೆಗೂ ನಡೀತಾ ಇದೆ.
ಹ್ಮ್
ಇಲ್ಲೂ 800 ವರ್ಷದ ಇತಿಹಾಸ.
ಹ್ಮ್
ಅಲ್ಲದೆ ಆ ತೀರ್ಥ ಬಾವಿಯನ್ನು ಮತ್ತೊಮ್ಮೆ ನಿರ್ಮಾಣ ಮಾಡ್ಲಿಕ್ಕೆ ಸೂರಿಂಜೆ ತ್ಯಾಂಪ ಶೆಟ್ಟರು ನಮ್ಮ ಜೊತೆಗೆ ಇಲ್ಲ, ಅವರ ಹೆಸರುಗಳು ಮಾತ್ರ ನಮ್ಮ ಜೊತೆಗೆ ಉಳಿದಿರುವಂತದ್ದು.
ಹ್ಮ್ ಹ್ಮ್ ನಿಜ, ನೆನಪುಗಳು ಇದೆ ಅದ್ರ ಜೊತೆಗೆ ಅನ್ನುವಂಥದ್ದು ಇಲ್ಲಿ.
ನೆನಪಿಗಿಂತಲೂ ಹೆಚ್ಚಿನಂತ ಅದಕ್ಕೆ ಯಾವ ಶಬ್ದವನ್ನು ಉಪಯೋಗಿಸ್ಬೇಕು ಅಂತ ಹೇಳಿ ಗೊತ್ತಿಲ್ಲ.
ಹಾ ಹಾ
ನೆನಪಾದ್ರೂ ಪುಸ್ತಕದಲ್ಲಿ ಓದಿದ ಕಥೆಯನ್ನು ನೆನಪಿಡಬಹುದು. ಇದು ಕಣ್ಣಿಗೆ ಕಟ್ಟಿದಂತೆ ಇರುವಂತಹ ಘಟನೆಗಳು.
ಹ್ಮ್
ಹಲವಾರು ರೋಗಿಗಳು ಅಥವಾ ಕಷ್ಟ ಬಂದವರು, ಹಾವು ಕಚ್ಚಿ ವಿಷ ಮುಟ್ಟಿದವರು ಬಂದು ತೀರ್ಥ ತಗೊಂಡು ಅಲ್ಲಿದ್ದು ಗಂಧ ಪ್ರಸಾದ ತಗೊಂಡು ಗುಣಮುಖರಾದಂತಹ ಘಟನೆಗಳು.
ಹ್ಮ್ ನಿಜ. ಹ್ಮ್ ಹ್ಮ್
ಇನ್ನು ಮುಂದಕ್ಕೆ ಕಟ್ಟಿದ ಬಾವಿಯ ನೀರಿನಲ್ಲಿ ಆ ಫಲ ಸಿಗ್ತದೋ ಇಲ್ವೋ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಂದು ಒಳ್ಳೆಯ ಸಂಪತ್ತನ್ನು ನಾಳೆ ನಾವು ಹುಡುಕಿದ್ರೂ ಸಿಗದ ಹಾಗೆ ನಮ್ಮ ಕೈಯಾರೆ ನಾವು ಹಾಳುಗೆಡುವಂತ ಒಂದು ಸಂದರ್ಭ ಬಂದಿತ್ತು. ಮುಂದೊಂದು ದಿವಸ ಯೋಚನೆ ಮಾಡ್ಲಿಕ್ಕೆ ನಾವು ಹೋಗುವಂತದ್ದಿತ್ತು. ಈಗ ನಮ್ಮಲ್ಲಿರುವ ವಸ್ತುಗಳನ್ನು ಹೊರ ದೇಶಗಳಿಗೆ ಕೊಟ್ಟು ಈಗ ವಾಪಸ್ ಅದನ್ನು ತಗೊಳ್ಲಿಕ್ಕೂ ಆಗದೆ ಅದು ನಮ್ಮದು ಅಂತ ಹೇಳಿಕೊಂಡು ನಾವು ಇಲ್ಲಿ ಅಲದಾಡುವಂತ ಪರಿಸ್ಥಿತಿ ಬಂದ ಹಾಗೆ ನಾಳೆ ನಮ್ಮ ಕೈಯಲ್ಲಿರುವ ಮಾಣಿಕ್ಯವನ್ನೇ ಕಳ್ಕೊಂಡಂತ ಒಂದು ಸ್ಥಿತಿ ನಮಗೆ ಬಂದೊದಗಿತ್ತು.
ಹ್ಮ್ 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 ನಿಜ. ಓಕೆ. ಈಗ ಪ್ರಮುಖವಾಗಿ ಇಲ್ಲಿ ಒಂದು ವಿಚಾರ ಸದ್ದು ಮಾಡುತ್ತೆ ಏನಂತ ಹೇಳಿದ್ರೆ, ಅವರಿಗೆ ಇಷ್ಟರವರೆಗೆ ಸಮಸ್ಯೆ ಇರಲಿಲ್ಲ, ಮೌಖಿಕವಾಗಿ ಮಾತನಾಡಿದ್ರಿ ತಾವುಗಳು ಕೂಡ, ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ರು. ಏಕಾಏಕಿ ಈ ರೀತಿಯ ವರ್ತನೆಯನ್ನು ಅವರು ತೋರಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಏನಾದ್ರು ಕಾರಣ ಅನ್ನೋದು ಇರ್ಬೇಕಲ್ಲ ಅಶ್ವಿನ್ ಅವರು. ಯಾಕಂತ ಹೇಳಿದ್ರೆ ಏಕಾಏಕಿ ಈ ಪ್ರಶ್ನೆ ಅನ್ನುವಂಥದ್ದು ಅವರಿಂದ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಕೊಡಲ್ಲ ಅವಕಾಶವನ್ನ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇಲ್ಲ ಅಂತೇಳಿ. ಇದು ಪ್ರಮುಖವಾಗಿ ಚರ್ಚೆ ಆಗೋದಕ್ಕೆ ಕಾರಣ ಏನು ಈ ವಿಚಾರ?
ಅಂಥದ್ದೇನು ಅಂದ್ರೆ ಊರಿನಲ್ಲಿ ಯಾವುದೇ ಕಾರಣಗಳು ಇಲ್ಲ, nellidadiguttu ಮನೆಯಲ್ಲಿ ಯಾವುದೇ ಕಾರಣಗಳಿಲ್ಲ.
ಹಾ, ಓಕೆ,
ಇತ್ತೀಚೆಗೆ ಅದೇ ಸಮಸ್ಯೆಯಲ್ಲಿ ಎಲ್ಲರೂ ಇದ್ದ ಕಾರಣ ಆ ಬಂಡಿ ಸ್ಥಾನದಲ್ಲಿ ದೈವದ ಒಂದು ಸಾನ್ನಿಧ್ಯ ಏನಿದೆ ಅದು ಶಿಥಿಲಗೊಂಡ ಕಾರಣ ಅಲ್ಲಿ ಅದಕ್ಕೆ ಪೂರ್ಣ ಅದರದ್ದೊಂದು ರಿಪೇರಿ ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೇಳಿದ್ದ ಕಾರಣ ಅದನ್ನು ರಿಪೇರಿ ಮಾಡುವುದಾದ್ರೆ ಹೇಗೆ, ಈಗ ನಾವು ಮಾಡಿದ್ರು ನಾಳೆ ನಮಗಿಲ್ಲಿ ಅವಕಾಶ ಉಂಟಾ ಇಲ್ವಾ ಅಂತ ಹೇಳುವಂತ ಒಂದು ಸಂಕೋಚ ಇದ್ದ ಕಾರಣ ಊರಿನವರು ಗುತ್ತಿನ ಮನೆಯವರು ಎಲ್ಲಾ ಸೇರಿಕೊಂಡು ಒಳಗುಡ್ಡೆ ದೈವಸ್ಥಾನದಲ್ಲಿ ಒಂದು ಪ್ರಶ್ನಾ ಚಿಂತನೆಯನ್ನು ಮಾಡಿದೆವು, ಏನಾದ್ರೂ ಅವಕಾಶ ಇದೆಯಾ ಅಂತ ಹೇಳಿ.
ಹಾ, ಹ್ಮ್, ನಿಜ ನಿಜ. ಹ್ಮ್ ಹ್ಮ್ ಓಕೆ, ಹ್ಮ್ ಹ್ಮ್
ಆ ಪ್ರಶ್ನಾ ಚಿಂತನೆ ಮಾಡಿದ್ರಲ್ಲಿ ಸಂಪೂರ್ಣವಾಗಿ ದೈವದ
ಅಭಯ.
ನುಡಿಗಿಂತ ದೈವಜ್ಞರು ತಿಳಿಸಿದ್ದೇನಂತ ಹೇಳಿದ್ರೆ, ಇಲ್ಲಿ ದೈವ ತಾನಾಗೇ ಬಂದು ನಿಂತಿರುವಂತಹ ಸ್ಥಳ, ಇಲ್ಲಿ ಯಾರೂ ದೈವವನ್ನು ತಗೊಂಡು ಬಂದು ನಂಬಿದ್ದಲ್ಲ.
ಹ್ಮ್ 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 ಓಕೆ,
ಮತ್ತು ಇಲ್ಲಿ ಅದಕ್ಕೆ ದೈವಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದ ತೀರ್ಥಬಾವಿ ಇರುವ ಕಾರಣದಿಂದಾಗಿ ಮತ್ತು ಒಳಗುಡ್ಡೆಯ ಸ್ಥಾನಮಾನದಲ್ಲಿ ಇರುವಂತಹ ದೈವದ ಕಳೆಯಿಂದಾಗಿ ನೀವು ಇದನ್ನು ಇಲ್ಲಿಂದ ಸ್ಥಾನ ಪಲ್ಲಟ ಮಾಡುವಂತ ಯಾವ ಅಧಿಕಾರವೂ ಇಲ್ಲ.
ಹ್ಮ್ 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 ಸತ್ಯ. ಹ್ಮ್
ಒಂದು ವೇಳೆ ನೀವು ಸಂದರ್ಭಕ್ಕೆ ಕಟ್ಟು ಬಿದ್ದು ಏನಾದ್ರೂ ಅಂತಹ ಒಂದು ಪರಿಸ್ಥಿತಿಗೆ ನೀವು ಹೋದ್ರೂ ಕೂಡ ಇಲ್ಲಿಂದ ದೈವ ಮಾತ್ರ ಕದಲುವುದಿಲ್ಲ, ಇಲ್ಲಿ ಸಿಗುವಂತಹ ಪೂರ್ಣ ಫಲ ನಿಮಗೆ ಅಲ್ಲಿ ಸಿಗುವುದಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ಈ ಜಾಗವನ್ನು ನೀವು ಒಂದು ವೇಳೆ ಬಿಟ್ರಿ ಅಂತಾದ್ರೆ, ದೈವದ ಆರಾಧನೆಯನ್ನು ಇಲ್ಲಿ ನೀವು ಬಿಟ್ರಿ ಅಂತಾದ್ರೆ ದೈವದ ಪ್ರಕೋಪಕ್ಕೆ ಅಥವಾ ದೈವದ ಕೋಪಕ್ಕೆ ನೀವು ಗುರಿಯಾಗ್ತೀರಿ.
ಹ್ಮ್ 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 ಹ್ಮ್
ಈ ಜಾಗವ ಏನಾದ್ರೂ ಆಚೆ ಈಚೆ ಆಗ್ಬೇಕು ಅಂತಿದ್ರೆ ಪ್ರಾಕೃತಿಕ ವಿಕೋಪದಲ್ಲೇ ಆಗಿ ಹೋಗ್ಬೇಕಾಗೆಲ್ಲವೂ ಅಂತ್ಯ ಆಗ್ಬೇಕಷ್ಟೇ.
ಹ್ಮ್ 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 ಹ್ಮ್
ಮತ್ತೆ ನಿಮ್ಮಷ್ಟಕ್ಕೆ ನಿಮ್ಗೆ ತಗೊಂಡು ಹೋಗುವ ಅವಕಾಶ ಇಲ್ಲ ಅಂತ ಹೇಳಿ ಆಗಿದೆ. ಆಮೇಲೆ ಅದರ ಅಭಿವೃದ್ಧಿಗೆ ಅಂತ ಹೇಳಿ ಕೆಲವು ಅರ್ಜಿಗಳೆಲ್ಲ ಹೋಗಿವೆ.
ಹ್ಮ್
ಆ ನಂತರದಲ್ಲಿ ಇದು ಏನಾಗಿದೆ, ಮತ್ತೆ ಯಾರಿಂದಾಗಿ ಆಗಿದೆ, ಯಾರು ಇದಕ್ಕೆ ಈ ತರ ಉತ್ತರ ಕೊಟ್ರು ಅಂತ ಹೇಳಿ, ಯಾಕೆ ಕೊಟ್ರು ಅಂತ ಹೇಳಿ ನಮಗೆ ಮಾಹಿತಿ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ, ಈಗ ಯಾವ ರೀತಿಯ ಹೋರಾಟವನ್ನ ನೆಲ್ಲಿದಡಿ ಗುತ್ತುವಿನ ಕುಟುಂಬಸ್ಥರು ಮುಂದುವರಿಸಿಕೊಂಡು ಹೋಗ್ತಾರೆ, ಯಾವ ರೀತಿ ಜಯವನ್ನ ಪಡಿತಾರೆ ಅನ್ನುವಂಥ ಪ್ರಶ್ನೆ ಈಗ ಸದ್ಯಕ್ಕಿರುವಂಥದ್ದು.
ಈಗ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತಿನವರೆಗೆ ನಮ್ಮ ಸಮಸ್ಯೆ ಇದ್ದದ್ದನ್ನು ನಾವು ಯಾರತ್ರವೂ ಹೇಳಿಕೊಳ್ಳಿಲ್ಲ.
ಹ್ಮ್
ಅದು ಬರೀ ಬಜ್ಪೆ ಗ್ರಾಮಕ್ಕೆ, ಸದಧಿಕಾರಿಗಳಿಗೆ ಮತ್ತು ಮೇಲಾಧಿಕಾರಿಗಳಿಗೆ ಮಾತ್ರ ತಿಳಿದಿತ್ತು.
ಸತ್ಯ. ಹ್ಮ್ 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 ಹ್ಮ್
ಆದ್ರೆ ಇದು ಯಾವಾಗ ನಮಗೆ ಒಳಗೋಗ್ಲಿಕ್ಕೆ ಅವಕಾಶ ಇಲ್ಲ ಅಂತಾಗಿದ್ದು, ಈಗ ಅದಕ್ಕೆ ಬೇಕಾದಂತ ಜನರು, ಅದನ್ನು ಕೇಳಿದಂತ ಜನರು, ದೈವ ಭಕ್ತರಿರ್ಬೋದು, ತುಳುನಾಡಿನ ಒಂದು ಹಿತೈಷಿಗಳಿರ್ಬೋದು, ಇವರೆಲ್ಲರೂ ಜೊತೆಗೆ ಸೇರಿಕೊಂಡಿದ್ದಾರೆ.
ಹ್ಮ್ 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 ಓಕೆ,
ಆದ್ರೂ ನಮ್ಮ ಹೇಳಿಕೆ ಏನು ಅಂತ ಹೇಳಿದ್ರೆ, ನಾವು ನಂಬಿಕೊಂಡಿರುವಂತಹ ಕಾಂತೇರಿ ಧೂಮಾವತಿ ದೈವ ಇವತ್ತಿನವರೆಗೆ ಯಾವುದೇ ತೊಂದರೆಯನ್ನು ಉಂಟು ಮಾಡದೆ ಅದರ ಕೆಲಸವನ್ನು ನಮ್ಮ ಕೈಯಿಂದ ಮಾಡಿಸ್ತಾ ಹೋಗ್ತಾ ಇದೆ, ಬಜ್ಪೆ ಗ್ರಾಮಸ್ಥರ ಕೈಯಿಂದ ಮಾಡಿಸಿಕೊಂಡು ಹೋಗ್ತಾ ಇದೆ.
ಹ್ಮ್ ಸತ್ಯ. ಹ್ಮ್ ಸತ್ಯ ಸತ್ಯ ಸತ್ಯ. ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಸುಸ್ಥಿತಿಯಲ್ಲಿ ಇದಕ್ಕೆ ಬೇಕಾದಂತಹ ಒಂದು ಒಳ್ಳೆಯ ಒಂದು ಮಾಹಿತಿ ಅಥವಾ ಅದಕ್ಕೆ ಒಳ್ಳೆಯ ಒಂದು ನಿರ್ಧಾರವನ್ನು ಸರ್ಕಾರದವರು ತಗೊಂಡು ಹೋಗ್ಬಹುದು ಅನ್ನುವಂತ ಭರವಸೆ ನಮ್ಮದು.
ಹ್ಮ್ ಹ್ಮ್
ಒಂದ್ ವೇಳೆ ಅದು ಅಲ್ಲದೆ ಹೋದಲ್ಲಿ ನಾವು ನಮಗೆ ಬೇಕಾದಂತಹ ಒಂದು ವಿಷಯ, ದೈವದ ಒಂದು ಸೇವೆಗೆ ಬೇಕಾದಂತಹ ಒಂದು ಜಾಗ ಮತ್ತು ಅಲ್ಲಿಯ ಒಂದು ಜೀರ್ಣೋದ್ಧಾರದ ಪ್ರಕ್ರಿಯೆಗೆ ಏನು ಬೇಕೋ ಅದಕ್ಕೆ ಯಾವುದೇ ರೀತಿಯಲ್ಲೂ ಮುಂದುವರಿಯೋದಕ್ಕೂ ನಾವು ಸಿದ್ಧ ಅಂತ ಹೇಳಿ ಹೇಳ್ಬೋದು.
ಹ್ಮ್
ಯಾಕೆ ಹೇಳಿದ್ರೆ ನಾವು ಬಗ್ಗುವಷ್ಟು ಭೂಮಿಯವರೆಗೆ ಬಗ್ಗಿ ಆಗಿದೆ, ಇನ್ನು ನಮಗೆ ಬಗ್ಗುವಂತ ಅವಕಾಶ ಇಲ್ಲ.
ಹ್ಮ್ ಹೌದು, ನಿಜ.
ಇನ್ನು ನಾವು ಎದ್ದು ನಿಲ್ಲೇಬೇಕಾಗ್ತದೆ. ನಾಳೆ ಒಂದ್ ದಿವಸ ನಮಿಗೂ ಇದಿರ್ಬಾರ್ದು, ಅಂದ್ರೆ ನಾವು ಕೆಲಸ ಮಾಡಿದ್ದು ಆಗಿದೋ ಇಲ್ವೋ, ಅಥವಾ ನಮ್ಮ ಪ್ರಯತ್ನ ಏನು, ದೈವದ ಒಂದು ಸಾನ್ನಿಧ್ಯವನ್ನು ಉಳಿಸಿಕೊಳ್ಳಿಕ್ಕೆ ನಾವು ಏನು ಪ್ರಯತ್ನ ಮಾಡ್ಲಿಲ್ಲ ಅಂತ ನಮಿಗೂ ಕೂಡ ರಿಗ್ರೆಟ್ ಇರಬಾರ್ದು.
ಹ್ಮ್ ಹ್ಮ್ ನಿಜ ನಿಜ.
ಅದಕ್ಕೋಸ್ಕರ ನಾವು ಈ ಕಾಲದಲ್ಲಿ ಈಗ ಅವ್ರು ಬಿಡುವುದಿಲ್ಲ ಅಂತ ಯಾವಾಗ ಹೇಳಿದ್ರು ಆವತ್ತಿಂದ ಆ ಜಾಗವನ್ನು ನೋಟಿಫೈ ಮಾಡಿದ್ರು ಕೂಡ ಆ ದೈವದ ಒಂದು ಕೈಂಕರ್ಯವನ್ನು ನಡೆಸಲಿಕ್ಕೆ ಅವರು ಬಿಟ್ಟು ಕೊಡ್ಲೇಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಓಕೆ, ಇನ್ನೊಂದು ಪ್ರಮುಖವಾಗಿ ವಿಚಾರ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಹಲವಾರು ಬಾರಿ ಕಂಪನಿ ಈ ಜಾಗವನ್ನ ಅತಿಕ್ರಮಣ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿತ್ತು. ಆಗ ತನ್ನ ದೈವ ತನ್ನ ಇರುವಿಕೆಯನ್ನ ತೋರಿಸಿತ್ತು. ಈ ಸಂದರ್ಭವನ್ನ ತಾವು ಹೇಗೆ ನೆನಪಿಸಿಕೊಳ್ತೀರಿ ನಮ್ಮ ಕಾರ್ಯಕ್ರಮದಲ್ಲಿ?
ನಾವು ದೈವದ ಇರುವಿಕೆಯನ್ನು ಪ್ರಶ್ನೆ ಮಾಡುವಷ್ಟು ಒಂದು ದೊಡ್ಡ ಜನರಲ್ಲ.
ಹ್ಮ್ ಖಂಡಿತ ಖಂಡಿತ.
ನಾವು ಇವತ್ತು ಬದುಕಿದ್ದೇವೆ ಅಂತ ಹೇಳಿದ್ರೆ ಆ ದೈವದ ಮತ್ತು ದೇವರ ಅನುಗ್ರಹದಿಂದ ಬದುಕಿದ್ದೇವೆ.
ಸತ್ಯ. ಹ್ಮ್
ಇವತ್ತು ರಾತ್ರಿ ಮಲಗಿದ್ರು ಆ ದೈವದ ಅನುಗ್ರಹದಿಂದ, ನಾಳೆ ಎದ್ರು ದೈವದ ಅನುಗ್ರಹದಿಂದ.
ನಿಜ.
ಹಾಗಾಗಿ ಅಷ್ಟು ದೊಡ್ಡ ಒಂದು ವಿಷಯಕ್ಕೆ ನಾವು ಕೈ ಹಾಕ್ಲಿಕ್ಕೆ ಹೋಗುದಿಲ್ಲ.
ಹ್ಮ್ ಹ್ಮ್
ನಾವು ಇರುವಿಕೆಯನ್ನು ಪರೀಕ್ಷೆ ಮಾಡ್ತಾ ಇಲ್ಲ, ನಾವು ದೈವ ಇದೆ ಅಂತೇಳಿ ಸಂಪೂರ್ಣ ನಂಬಿದ್ದೇವೆ, ಅದರಲ್ಲಿ ನಮಗೆ ಸಂಶಯವೇ ಇಲ್ಲ.
ನಿಜ. ಸತ್ಯ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಾಂತೇರಿ ಧೂಮಾವತಿ ದೈವ ಇರುವುದು ಸಹಜವೇ, ಅಲ್ಲಿ ಇರುವಂತದ್ದು ನಿಜವೇ.
ಹೌದು. ಹ್ಮ್
ಅದನ್ನು ನಂಬಿದವರಿಗೆ ಇವತ್ತಿನವರಿಗೆ ಸಮಸ್ಯೆಗಳು ಆಗಿದ್ರೂ ಕೂಡ ಅದನ್ನು ಪರಿಹಾರ ಮಾಡಿಕೊಟ್ಟಿದ್ದ ದೈವ, ಇದು ನಿಜವೇ.
ಪರಿಹಾರ ಆಗಿದೆ. ಹೌದು ಹೌದು. ಹ್ಮ್
ಇಷ್ಟು ಮಾತ್ರ ನಾವು ಹೇಳಬಯಸ್ತೇವೆ. ಯಾಕೆಂತ ಹೇಳಿದ್ರೆ ಈಗ ಒಂದು 10-20 ವರ್ಷದಲ್ಲಿ ಊರಿಗೆ ಊರನ್ನೇ ಖಾಲಿ ಮಾಡಿದಾಗ್ಲೂ ಕೂಡ ಈ ದೈವ ಕ್ಷೇತ್ರ ಒಂದು ಉಳಿದಿದೆ ಅಂತ ಹೇಳಿದ್ರೆ ಇದು ಈ ಮನುಷ್ಯ ಪ್ರಯತ್ನದಿಂದ ಉಳಿದಂತದ್ದು ಅಲ್ಲ, ಅಥವಾ ಸೆಸ್ ಸ್ಪೆಷಲ್ ಇಕನಾಮಿಕ್ ಝೋನ್ ಅಧಿಕಾರಿಗಳಿಗೆ ಇದನ್ನು ತೆಗೆಯುವಂತಹ ಸಾಮರ್ಥ್ಯ ಇಲ್ಲದೆ ಉಳಿದದ್ದು ಕೂಡ ಅಲ್ಲ.
ನಿಜ. ಹ್ಮ್ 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 ಸತ್ಯ.
ಅವರಿಗೆ ಸಾಮರ್ಥ್ಯ ಇದೆ, ನಾವು ಅದನ್ನು ಒಪ್ಪಿಕೊಳ್ತೇವೆ.
ಸತ್ಯ ಇದೆ. ನಿಜ ನಿಜ.
ಆದ್ರೆ ಆದ್ರೂ ಅದು ಉಳಿದಿದೆ ಅಂತ ಹೇಳಿದ್ರೆ ಇದು ದೈವ ಚಿತ್ತದಲ್ಲೇ ಉಳಿದಿರುವಂತದ್ದು.
ದೈವದ ಕಾರಣಿಕನ್ಮ. ಹ್ಮ್ ಸತ್ಯ ಸತ್ಯ ಸತ್ಯ.
ಸೆಸ್ಸಿನವರಿಗೆ ಕ್ಷಣ ಮಾತ್ರದಲ್ಲಿ ಅದನ್ನು ಡಿಸ್ಟ್ರಾಯ್ ಮಾಡುವಂತದ್ದು ಅಥವಾ ತೆಗೆಯುವಂತ ಸಾಮರ್ಥ್ಯ ಉಂಟು.
ನಿಜ.
ಆದ್ರೆ ಅದನ್ನು ತೆಗಿಲಿಲ್ಲ ಯಾಕೆ ಅಂತ ಹೇಳಿದ್ರೆ ಅದನ್ನು ತೆಗಿಲಿಕ್ಕೆ ದೈವ ಬಿಡ್ಲಿಲ್ಲ ಅವರ ಕೈಯಲ್ಲಿ ಅಷ್ಟೇ.
ಹ್ಮ್ ಹ್ಮ್ ಸತ್ಯ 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 ಅಶ್ವಿನ್ ಅವರೇ.
ಇನ್ನೂ ಕೂಡ ಬಿಡ್ಲಿಕ್ಕಿಲ್ಲ. ಇನ್ನು ಈಗ ದೈವದ ಶಕ್ತಿಯ ಜೊತೆಗೆ ಆ ಮನುಷ್ಯರ ಒಂದು ಕೋರಿಕೆಯೂ ಇದೆ, ಆ ದೈವದ ಮೇಲಿರುವಂತ ಭಕ್ತಿ, ಆಮೇಲೆ ಅಲ್ಲಿ ಆ ಮಣ್ಣಿನ ಮೇಲಿರುವಂತ ಭಾವನೆ, ಇದೆಲ್ಲ ಎಲ್ಲದಕ್ಕೂ ಪೆಟ್ಟು ಮಾಡಿ ತುಳುನಾಡಿನ ಒಂದು ಆರಾಧನೆಯ ಪರಂಪರೆಯನ್ನೇ ನಾಶ ಮಾಡುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡವರು ನಾಶ ಮಾಡಬೇಕೇ ಹೊರತು, ಮತ್ತೆ ಡೆವಲಪ್ಮೆಂಟ್ ಇರಬಹುದು, ಡೆವಲಪ್ಮೆಂಟ್ ಅಲ್ಲಿ ಯಾರನ್ನೂ ಸಮಾಧಿ ಮಾಡಿ ಆ ಸಮಾಧಿಯ ಮೇಲೆ ಡೆವಲಪ್ಮೆಂಟ್ ಮಾಡಿದ್ರೆ ಅದನ್ನು ಯಾರು ಅಭಿವೃದ್ಧಿ ಅಂತ ಹೇಳುದಿಲ್ಲ.
ನಿಜ. ಹ್ಮ್ ಹ್ಮ್ ನಿಜ. ಸತ್ಯ ಸತ್ಯ. ಹ್ಮ್ ಖಂಡಿತ ಖಂಡಿತ.
ಅದು ಸ್ವಾರ್ಥ ಆಗ್ತದೆ.
ಎಸ್ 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 ಖಂಡಿತ.
ನಾಳೆ ಸಿಗದಂತ ಒಂದು ವಸ್ತುವನ್ನು ನಾಶ ಮಾಡಿ ಯಾವುದೋ ಇನ್ನೊಂದಕ್ಕೆ ನಾವು ಮೊರೆ ಹೋಗ್ತೇವೆ ಅಂತ ಹೇಳಿದ್ರೆ ಅದು ಅಭಿವೃದ್ಧಿ ಅಂತ ನಾವು ಅದನ್ನು ಕರೆಯುವುದಿಲ್ಲ.
ಹ್ಮ್ ಹ್ಮ್ ಎಸ್ ಎಸ್
ಅದು ಈಗಿರುವಂತ ಎಜುಕೇಟೆಡ್ ಅಂದ್ರೆ ಕಲ್ತಿರುವಂತ ಮನುಷ್ಯರು, ಜ್ಞಾನ ಇರುವಂತ ಮನುಷ್ಯರು ಇದರ ಬಗ್ಗೆ ಆಲೋಚನೆ ಮಾಡ್ಬೇಕಾಗ್ತದೆ. ಮನುಷ್ಯನ ಭಾವನೆ ಮೇಲೆ.
ಹೌದು ಹೌದು.
ತುಳುನಾಡಿನ ಜನರು ಎಷ್ಟೇ ದುಡಿದ್ರು, ಎಷ್ಟೇ ಸಂಪಾದನೆ ಇದ್ರು, ಆ ಸಂಪಾದನೆ ಎಲ್ಲವೂ ದೈವ ದೇವರ ಆಶೀರ್ವಾದದಿಂದ ನಮಗೆ ಸಿಕ್ಕಿದ್ದು ಅಂತ ಹೇಳಿ ಆ ಮಾಡಿದ ಸಂಪಾದನೆಯಿಂದ ಒಂದಷ್ಟನ್ನು ತಂದು ಆ ದೈವಗಳಿಗೆ ಕೊಡುವಂತವರು.
ಹ್ಮ್ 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 ಹ್ಮ್
ಹಾಗಾಗಿ ಈ ಎಲ್ಲ ಭಾವನೆಗಳಿಗೆ ಧಕ್ಕೆ ಮಾಡಿಯೂ ಆ ಕ್ಷೇತ್ರವನ್ನು ಅಲ್ಲಿಂದ ತೆಗೆಯುವಂಥದ್ದು ಅಥವಾ ಹಾಳುಗೆಡುವಂತದ್ದು ಯೋಚನೆ ಏನಾದ್ರೂ ಅವ್ರು ಮಾಡಿದ್ರೆ ಇದು ಪ್ರಹಾರ ಮಾಡುವಂಥದ್ದು, ಅವರು ಭಾವನೆಗಳ ಮೇಲೆ ಮಾಡುವಂತಹ ಪ್ರಹಾರ ಆಗ್ತದೆ.
ಹ್ಮ್ ಹ್ಮ್ ಖಂಡಿತ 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 ಅಶ್ವಿನ್ ಅವರೇ. ಎಸ್, ನಿಮ್ಮ ನಿಜ
ಅದನ್ನು ಲೋಕ ಒಪ್ಲಿಕ್ಕಿಲ್ಲ. ಅಂತ ಸಂದರ್ಭ ಬಂದಲ್ಲಿ ಜನರೆಲ್ಲರೂ ಒಟ್ಟಾಗುವುದು ಸಹಜವೇ.
ನಿಜ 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 ನಿಜ.
ಒಬ್ಬರ ಯಾರೋ
ಹ್ಮ್
ಧರ್ಮ, ಆ ಧರ್ಮ ಪ್ರಕಾರವಾಗಿ ಅದು ಪ್ರತಿಭಟನೆಯ ದಾರಿಯನ್ನು ಹಿಡಿಬಹುದು ಅಥವಾ ಬೇರೆ ಯಾವುದೋ ದಾರಿಯನ್ನಾದ್ರೂ ಹಿಡಿಬಹುದು.
ಹ್ಮ್ ನಿಜ.
ಅದರ ಬಗ್ಗೆ ಯಾರಿಗೂ ಈಗ ಅದರ ಮಾಹಿತಿಯೂ ಇಲ್ಲ, ಅದರ ಏನು ಹೇಳ್ತಾರೆ ಅದರದ್ದು ಹೋಲ್ಡ್ ಕೂಡ ಯಾರಿಗೂ ಇಲ್ಲ. ಅದು ಯಾವ ದಾರಿಯನ್ನು ಹಿಡಿಬಹುದು.
ಎಸ್ ಎಸ್ ಖಂಡಿತ ಅಶ್ವಿನ್ ಅವರೇ, ಒಂದಂತೂ ಸತ್ಯ ಏನಂತ ಹೇಳಿದ್ರೆ, ತಾವು ಹೋರಾಟವನ್ನ ಮುಂದುವರಿಸ್ತಾ ಇದ್ರಿ, ಹೋರಾಟವನ್ನ ಮುಂದುವರಿಸಿ. ಕಾಂತೇರಿ ಜುಮಾದಿಯ ಕಾರಣಿಕ ಎಂತಹದ್ದು ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುವಂತದ್ದು. ಆ ದೈವ ಕೂಡ ನಿಮ್ಮಿಂದ ತನ್ನ ಜಾಗವನ್ನು ಉಳಿಸಿಕೊಳ್ಳಲಿ ಅನ್ನುವಂತಹ ಒಂದು ಆಶಯ ನಮ್ದು.
ಸತ್ಯ.
ಖಂಡಿತವಾಗಿ ನಿಮ್ಮ ಹೋರಾಟಕ್ಕೆ ಜಯ ಆಗ್ಲಿ ಅಶ್ವಿನ್ ಅವರೇ.
ಮತ್ ಇನ್ನೊಂದು ಮಾತನ್ನು ನಾನು ಇದ್ರ ಜೊತೆಗೆ ಸೇರಿಸಲಿಕ್ಕೆ ಬಯಸ್ತೇನೆ.
ಸರಿ ಸರಿ.
ಈ ಹೋರಾಟ ಏನು ನಡೀತಾ ಇದೆ, ಇದು ಯಾವುದೇ ವ್ಯಕ್ತಿಗತವಾಗಿ ಅಲ್ಲ, ವ್ಯಕ್ತಿಗೆ ಸಂಬಂಧಪಟ್ಟಲ್ಲ, ಉತ್ಪಾದನೆಗೆ ಸಂಬಂಧಪಟ್ಟದ್ದಲ್ಲ.
ಹ್ಮ್ ಸತ್ಯ ಸತ್ಯ ಸತ್ಯ.
ಇದು ಒಂದು ದೈವದ ಮೇಲೆ ಇರುವಂತಹ ಚಿಂತನೆ, ಭಕ್ತಿಯ ಭಾವನೆ, ಇದ್ರ ಮೇಲೆ ನಡೆಯುವಂತಹದ್ದು ಒಂದು ಇದು ಒಂದು ಕೋರಿಕೆಗಳಿರ್ಬೋದು, ಮನವಿಗಳಿರ್ಬೋದು, ಮುಂದಕ್ಕಿದು ಹೋರಾಟದ ದಾರಿ ಹಿಡಿದ್ರು ಇರ್ಬೋದು.
ನಿಜ ನಿಜ. ಹೌದು. ಹ್ಮ್ ಹ್ಮ್
ಇದರಲ್ಲಿ ಯಾವುದೇ ಒಂದು ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬಕ್ಕೆ ಆಗುವಂತಹ ಲಾಭ ಏನು ಇಲ್ಲ.
ಹ್ಮ್ ಇಲ್ಲ. ಹೌದು ಹೌದು ಹೌದು.
ಯಾರು ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ಲಿಕ್ಕೆ ಕೇಳ್ತಾ ಇಲ್ಲ, ಅಲ್ಲಿ ನಾವು ವ್ಯಾಪಾರ ಮಾಡ್ತೇವೆ ಅಂತ ಕೇಳ್ತಾ ಇಲ್ಲ.
ಸತ್ಯ ಸತ್ಯ ಸತ್ಯ.
ಹಾಗಾಗಿ ಇದು ನಿಸ್ವಾರ್ಥವಾಗಿ ಮಾಡುವಂತಹ ಸೇವೆ.
ಹ್ಮ್ ಹ್ಮ್
ಇದರಲ್ಲಿ ಯಾರ್ಯಾರು ಭಾಗಿಯಾಗ್ತಾರೋ ಅವರೆಲ್ಲವೂ ಮಾಡುವಂತದ್ದು ಆ ದೈವದ ಮೇಲೆ ಇರುವಂತಹ ಭಕ್ತಿ ಮತ್ತು ತುಳುನಾಡಿನ ಮೇಲಿರುವಂತಹ ಪ್ರೀತಿ, ಇಲ್ಲಿನ ಸಂಪ್ರದಾಯ, ಆಟ ಆಚರಣೆಗಳ ಮೇಲೆ ಇರುವಂತಹ ಗೌರವದಿಂದ ಮಾಡುವಂತಹ ಕೆಲಸ.
ನಿಜ ನಿಜ.
ಹಾಗಾಗಿ ಇದನ್ನು ಸ್ಪೆಷಲ್ ಇಕಾನಮಿಕ್ ಝೋನ್ ಅಧಿಕಾರಿಗಳು ಅಥವಾ ರಾಜಕಾರಣಿಗಳಿರ್ಬೋದು, ಯಾರೂ ಇರ್ಬೋದು, ಇದನ್ನೆಲ್ಲವನ್ನು ಪರಿಗಣನೆಗೆ ತೆಗೆದುಕೊಂಡು ಒಂದು ಒಳ್ಳೆಯ ನಿರ್ಧಾರಕ್ಕೆ ಬಂದು ಯಾರ ಮನಸ್ಸಿಗೂ ಆಘಾತ ಆಗದ ಹಾಗೆ, ಆ ದೈವದ ಒಂದು ಕ್ಷೇತ್ರಕ್ಕೆ ತೊಂದರೆ ಆಗದ ಹಾಗೆ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬಂದು ಒಳ್ಳೆಯ ರೀತಿಯಲ್ಲೇ ಮುಗಿಸಿಕೊಂಡ್ರೆ ಇದಕ್ಕೆ ಬಹಳ ಒಂದು ಗೌರವ ಇರ್ತದೆ ಅಂತ ಹೇಳಿ ನನ್ನದೊಂದು ಭಾವನೆ.
ಹ್ಮ್ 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 ನಿಜ ನಿಜ. ಖಂಡಿತ ಖಂಡಿತ ಸರ್ ಅಶ್ವಿನ್ ಅವರೇ, ಈ ಒಂದು ವಿಚಾರದಲ್ಲಿ ಖಂಡಿತವಾಗ್ಲೂ ಅನುಗ್ರಹ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಕಾಂತೇರಿ ಜುಮಾದಿ ಆ ಕೆಲಸವನ್ನ ಖಂಡಿತವಾಗ್ಲೂ ಮಾಡಿಸ್ತಾರೆ, ಆ ನಂಬಿಕೆ ಕೂಡ ನಮ್ಗಿದೆ. ಉಳಿಲಿ ತುಳುನಾಡಿನ ಒಂದು ಇತಿಹಾಸ ಇದು. Yes, thank you. U plus ಜೊತೆಗೆ ಮಾತು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ UPLUS TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.